ಆಜಾದ್ ಯುವ ಫೌಂಡೇಶನ್ ವತಿಯಿಂದ ವಿಶ್ವ ಮಹಿಳಾ ದಿನಾಚರಣೆ ಪ್ರಯುಕ್ತ ಸರ್ಕಾರಿ ಶಾಲಾ ಸಿಬ್ಬಂದಿ, ಅಂಗನವಾಡಿ ಸಿಬ್ಬಂದಿ, ಆಹಾರ ಸುರಕ್ಷತಾ ಅಧಿಕಾರಿಗಳಿಗೆ ಮಹಿಳಾ ದಿನಾಚರಣೆಯಂದು ಸನ್ಮಾನ ಮಾಡಲಾಯಿತು. ಇಂದು ಮಹಿಳೆ ಅತ್ಯಂತ ಸದೃಢವಾಗಿ, ಸಮರ್ಥವಾಗಿ, ಪುರುಷನಿಗೆ ಸರಿಸಮಾನವಾಗಿ ಎಲ್ಲಾ ಕ್ಷೇತ್ರಗಳಲ್ಲೂ ತನ್ನದೇ ಆದ ಛಾಪು ಮೂಡಿಸಿದ್ದಾರೆ. ಅಡುಗೆ ಮನೆಯಿಂದ ಅಂತರಿಕ್ಷದವರೆಗೆ ಅವರ ಸೇವೆ ಗಣನೀಯ ಎಂದು ಸಾಹಿತಿಗಳಾದ ಗಣೇಶ್ ರವರು ಅಭಿಮಾನ ವ್ಯಕ್ತಪಡಿಸಿದ್ದಾರೆ. ಒಂದು ದೇಶ ಅತ್ಯಂತ ಶಿಸ್ತುಬದ್ಧವಾಗಿ, ಒಂದು ವ್ಯವಸ್ಥಿತ ಚೌಕಟ್ಟಿನಲ್ಲಿ ನಡೆಯಲು ಆ ದೇಶದ ಸಂವಿಧಾನ ತುಂಬಾ ಮುಖ್ಯ ಪಾತ್ರ ವಹಿಸುತ್ತದೆ. ಹಾಗೆಯೇ ಒಂದು ಕುಟುಂಬ, ಒಂದು ಸಂಸಾರ ಶಿಸ್ತಿನಿಂದ ವ್ಯವಸ್ಥಿತವಾಗಿ ಸಾಗಲು ಮಹಿಳೆಯರ ಪಾತ್ರ ತುಂಬಾ ಮುಖ್ಯವಾಗುತ್ತದೆ ಎಂದು ಆಜಾದ್ ಯುವ ಫೌಂಡೇಶನ್ ಅಧ್ಯಕ್ಷರಾದಂತಹ ಆನೇಕಲ್ ರವಿ ತಿಳಿಸಿದ್ದಾರೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎನ್ನುವ ಮೂಲಕ ಹೆಣ್ಣು ಮಕ್ಕಳ ಶಿಕ್ಷಣದ ಅಗತ್ಯತೆ ಮತ್ತು ಅನಿವಾರ್ಯತೆಯನ್ನು ಸಾರಿ ಹೇಳಿದವರು ಹೆಣ್ಣು. ಸಮಾಜದಲ್ಲಿ ಹೆಣ್ಣು ಮಗುವಿಗೆ ಹೆಚ್ಚಿನ ಅವಕಾಶಗಳನ್ನು ಸೃಷ್ಟಿಸುವುದು ಮತ್ತು ಹೆಣ್ಣು ಮಗುವಿನತ್ತ ಸಮಾಜ ದೃಷ್ಟಿಕೋನ ಬದಲಿಸುವ ಸಲುವಾಗಿ ರಾಷ್ಟ್ರೀಯ ಹೆಣ್ಣು ಮಕ್ಕಳ ದಿನಾಚರಣೆಯನ್ನು ಆಚರಿಸುತ್ತೇವೆ ಎಂದು ನಾಗರಾಜ್ ಪದ್ಮಶಾಲಿರವರು ತಿಳಿಸಿದರು. ಹೆಣ್ಣು ಸಹನೆಯ ಸಾಕಾರ ಮೂರ್ತಿ. ಹಾಗಾಗಿ ಒಂದು ಕುಟುಂಬದ ಸಮತೋಲನ ಕಾಪಾಡುವ ಶಕ್ತಿ, ಚತುರತೆ ಆಕೆಗಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಆಕೆ ನಿಪುಣೆ. ಹೆಣ್ಣನ್ನು ಪ್ರಕೃತಿಗೆ ಹೋಲಿಸಲಾಗುತ್ತದೆ ಎಂದ ಮೇಲೆ ಎಲ್ಲವನ್ನೂ ನಿಭಾಯಿಸಬಲ್ಲ ಜಾಣೆ ಹೆಣ್ಣು. ತ್ಯಾಗದ ಸಂಕೇತ. ಚಿಕ್ಕವಳಿದ್ದಾಗಿನಿಂದಲೇ ಮತ್ತೊಬ್ಬರಿಗಾಗಿ ತ್ಯಾಗಮಯಿಯಾಗಿ ಬಳಸುತ್ತಾರೆ. ಆದರೆ ಪುರುಷರಿಗೆ ಇಂತಹ ನಿರ್ದೇಶನಗಳು ಇರುವುದಿಲ್ಲ. ಹೀಗಾಗಿ ಮನೆಯಿಂದಲೇ ಲಿಂಗ ತಾರತಮ್ಯ ಆರಂಭವಾಗುತ್ತದೆ. ಇದನ್ನು ಹೋಗಲಾಡಿಸುವ ಕೆಲಸವಾಗಬೇಕು ಎಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಶಿಕ್ಷಕಿಯಾದ ಅಮೃತ ತಡ, ಸುಧಾ, ಸಣ್ಣ ಗಂಗಮ್ಮ, ಪಾರ್ವತಿ, ಅನಸೂಯ, ವೀಣಾ, ಕೋಮಲ್ ಮೇಡಂ ರವರು ಅಭಿಪ್ರಾಯಪಟ್ಟರು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ತಿಕ್, ಕೆಕೆ ಸಂತೋಷ್, ವಿನಯ್, ಮಹೇಶ್ ಮತ್ತಿತರರು ಹಾಜರಿದ್ದರು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಆಜಾದ್ ಯುವ ಫೌಂಡೇಶನ್ ವತಿಯಿಂದ ಇಂದು ಮಹಿಳಾ ದಿನಾಚರಣೆಯನ್ನ ಆಚರಣೆ ಮಾಡಲಾಯಿತು. ಇಲ್ಲಿ ನಮ್ಮ ಶಿಕ್ಷಕರನ್ನ ಗುರುತಿಸಿ, ಮಹಿಳಾ ಶಿಕ್ಷಕಿಯರನ್ನ ಗುರುತಿಸಿ ಈ ಒಂದು ಫೌಂಡೇಶನ್ ವತಿಯಿಂದ ನಮಗೆ ಸನ್ಮಾನಿಸಿರೋದು ಬಹಳ ಹೆಮ್ಮೆ ಅನ್ಸುತ್ತೆ. ಇದೇ ರೀತಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಬರೀ ಶಿಶಿ ಶಿಕ್ಷಿತರಾದಂಥವರನ್ನೇ ಹೊರತುಪಡಿಸಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಇರುವಂತಹ ಅನಕ್ಷರಸ್ಥ ಮಹಿಳೆಯರು ಎಷ್ಟೋ ಸಾಧನೆ ಮಾಡಿರುವಂತಹವರಿದ್ದಾರೆ. ಅಂಥವರನ್ನೂ ಸಹ ಗುರುತಿಸಿ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಅವರಿಗೂ ಕೂಡ ಈ ಯುವ ಫೌಂಡೇಶನ್ ವತಿಯಿಂದ ಒಂದು ಗೌರವ ಸಮರ್ಪಣೆ ಸಿಕ್ಕಿದ್ರೆ ಹೆಣ್ಣು ಮಕ್ಕಳಿಗೆ ಒಂದು ಹೆಮ್ಮೆ ಅನ್ಸುತ್ತೆ. ಆ ಇದೇ ರೀತಿ ಹೆಣ್ಣು ಮಕ್ಕಳು ಒಂದು ದಿಟ್ಟತನದಿಂದ ಸಮಾಜದಲ್ಲಿ ಬದುಕೋದಿಕ್ಕೆ ಆ ಬೇಕಾಗಿರುವಂತಹ ಎಲ್ಲಾ ಒಂದು ಧೈರ್ಯ ಸ್ಥೈರ್ಯವನ್ನ ತೆಗೆದುಕೊಂಡು ಮಹಿಳೆಯರು ಎಲ್ಲಾ ಒಂದು ಕ್ಷೇತ್ರದಲ್ಲಿ ಇನ್ನೂ ಉನ್ನತ ಸ್ಥಾನಕ್ಕೆ ಏರ್ಬೇಕು ಅನ್ನೋದು ನನ್ನ ಆಶಯ. ಸಮಾಜಕ್ಕೆ ಏನಪ್ಪಾ ಅಂತಂತ ಅಂದ್ರೆ ಮಹಿಳೆಯರನ್ನ ಆ ತುಂಬಾ ಗೌರವದಿಂದ ಕಾಣ್ಬೇಕು. ಮಹಿಳೆಯರು ಕುಟುಂಬಕ್ಕಷ್ಟೇ ಅಲ್ಲ, ಆ, ಸಮಾಜಕ್ಕೂ ಕೂಡ ಅವರು ಮುಖ್ಯ, ತುಂಬಾ ಮುಖ್ಯವಾಗಿ ಇರುವಂತ ಒಂದು ಸ್ಥಾನದಲ್ಲಿದ್ದಾರೆ. ಅದಕ್ಕೋಸ್ಕರ ಎಲ್ಲೂ ಕೂಡ ಮಹಿಳೆಯರಿಗೆ ಉತ್ತಮವಾದ ಗೌರವ ಸಿಗ್ಬೇಕು. ಆ ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಈಗೇನು ಒಂದು ಕಹಿ ಘಟನೆಗಳು ನಡೀತಾ ಇದೆ ನಮ್ಮ ಸಮಾಜದಲ್ಲಿ, ಆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತೆ ಅವರಿಗೆ ಏನು ಅನ್ಯಾಯ ಆಗ್ತಾ ಇದೆ, ಅವೆಲ್ಲ ಕಡಿಮೆ ಆಗ್ಬೇಕು. ಆ ಕೆಲವು ಪ್ರಭಾವಿತ ವ್ಯಕ್ತಿಗಳು ಕೊಡೋ ಅಂತಹ ಹೇಳಿಕೆಗಳು ಕೂಡ ಆ ಹೆಣ್ಣು ಮಕ್ಕಳ ಒಂದು ಆ ಭಾವನೆಗಳ ಬಗ್ಗೆ ಧಕ್ಕೆ ತರುವಂತ ಹೇಳಿಕೆಗಳನ್ನ ನೀಡ್ತಾ ಇದ್ದಾರೆ, ಅಂತವು ಕಡಿಮೆ ಆಗ್ಬೇಕು. ಮತ್ತೆ ಯಾರೇ ಆಗ್ಲಿ ಆ ಆ ಮಹಿಳೆಯರಿಗೆ ಸಿಗುವಂತಹ ಒಂದು ಗೌರವ ಎಲ್ಲಾ ಕಡೆನೂ ಸಿಗ್ಬೇಕು ಅನ್ನೋದು ನಾನು ಈ ಸಮಾಜಕ್ಕೆ ಕೇಳ್ಕೊಳ್ತಾ ಇದ್ದೀನಿ. ವಿವಾಹಗಳು ಕೆಲವೊಂದ್ ಕಡೆ ತುಂಬಾ ಹೆಚ್ಚಾಗ್ತಾ ಇದೆ. ಅದರಲ್ಲೂ ನಮ್ಮ ಕರ್ನಾಟಕವನ್ನ ನಾವು ಪ್ರತಿನಿಧಿಸಿ ನೋಡೋದಾದ್ರೆ ಉತ್ತರ ಕರ್ನಾಟಕದಲ್ಲಿ ನಾವೇ ಕಂಡಂಗೆ ಬಾಲ್ಯ ವಿವಾಹಗಳು ತುಂಬಾ ಆಗ್ತಾ ಇದೆ. ಈಗ ನಮ್ಮ ಶಾಲೆಗಳಿಗೆ ಬರೋ ಮಕ್ಕಳು ವರ್ಷ ಪೂರ್ತಿ ಕಲಿತಾರೆ. ಅವರು ಒಂದು ಬೇಸಿಗೆ ರಜಾ ಬಂತು ಅಂದ್ರೆ ಊರುಗಳಿಗೆ ಹೋದ್ರೆ ಮತ್ತೆ ಅವರು ನಮ್ ನಮ್ಮ ಶಾಲೆಗೆ ಬರೋ ಅಷ್ಟೊತ್ತಿಗೆ ಆ ನನ್ಗೆ ಏನು ನನ್ನ ಒಂದು ಸಣ್ಣ ತೊಟ್ಲಲ್ಲಿ ಮಲಗಿದಂತಹ ಮಗು ಜೊತೆ ನನ್ಗೆ ಮದ್ವೆ ಆಯ್ತು ಅಂತಾರೆ. ನಮ್ಗೆ ಆಶ್ಚರ್ಯ ಆಗುತ್ತೆ ಅವೆಲ್ಲ ಕೇಳಿದ್ರೆ. ಅಂದ್ರೆ ಸಮಾಜಕ್ಕೆ ಅವರು ತೋರ್ಪಡಿಸ್ಕೊಳ್ದೇನೆ ಬಾಲ್ಯ ವಿವಾಹಗಳನ್ನ ಮಾಡ್ತಾ ಇದ್ದಾರೆ. ಆ ಮಕ್ಕಳಿಗೆ ಅದ್ರ ಬಗ್ಗೆ ಯಾವ ಕಲ್ಪನೆನೂ ಕೂಡ ಇರೋದಿಲ್ಲ. ಆದ್ರೆ ಅವರು ದೊಡ್ಡವರಾದ್ಮೇಲೆ ಅದನ್ನ ಸ್ವೀಕರಿಸ್ಬೇಕೋ ಅಥವಾ ಅವರ ಒಂದು ಆಯ್ಕೆಯಲ್ಲಿ ಅವರು ಬದುಕ್ಬೇಕೋ ಏನೂ ಅವ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಏನು ಕಾನೂನಿನ ಅಡಿಯಲ್ಲಿ ಆ ನಮ್ಗೆ ಒಂದು ವ್ಯವಸ್ಥೆ ಇದೆ ವಿವಾಹದ ಬಗ್ಗೆ, ಅದ ಆ ಒಂದು ಜಾಗೃತಿಯನ್ನ ಎಲ್ಲ ಪೋಷಕರುನು ಮನದಟ್ಟು ಮಾಡ್ಕೊಂಡು ಆ ಮಕ್ಕಳನ್ನ ಸ್ವೇಚ್ಛೆಯಾಗಿ ಆ ಅವ್ರಿಗೆ ಒಂದು ಸುಸಂಸ್ಕೃತ ಶಿಕ್ಷಣವನ್ನ ಕೊಡೋದ್ರ ಮೂಲಕ ಸಮಾಜಕ್ಕೆ ಒಂದು ಒಳ್ಳೆಯ ವ್ಯಕ್ತಿಗಳನ್ನಾಗಿ ಮಾಡ್ಬೇಕು ಅಂತ ನನ್ನ ಒಂದು ಭಾವನೆ.
ಮಹಿಳಾ ದಿನ ಶುಭಾಶಯಗಳು, ಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೋರ್ತಾ, ಮತ್ತು ಎಲ್ಲೆಲ್ಲೋ ಇದ್ದಾರೆ. ನಾವು ಗೌರ್ಮೆಂಟ್ ಟೀಚರ್ನ ಒಂದು ಹತ್ತು ಜನಕ್ಕೆ ಸನ್ಮಾನ ಮಾಡಬೇಕಾಗಿ ನಾನು ನಮ್ಮ ಸದಸ್ಯರು ಹೇಳಿದ್ರು. ಅದೇಗೋಸ್ಕರ ಇವತ್ತು ಮಹಿಳಾ ದಿನಾಚರಣೆ ಮತ್ತು ಮಕ್ಕಳಿಗೆ ಸಾಮಗ್ರಿಗಳು, note, exam pad, water can ಇವೆಲ್ಲ ಕೊಟ್ಟು ಮುಂದೆ ಪೀಳಿಗೆಗೆ ಒಂದು ಸಂದೇಶ ಕೊಟ್ಟಿದ್ದೀರಿ. ಇದೇ ತರ ಯಾರನ್ನ ಯಾರೇ ಆಗಿರ್ಬೋದು, ಮಕ್ಕಳಿಗೆ ಗೌರ್ಮೆಂಟ್ ಸ್ಕೂಲ್ಗೆ ಎಜುಕೇಶನ್ ಕೊಟ್ಟು ಅವ್ರಿಗೆ ಸಹಾಯ ಮಾಡಬೇಕಾಗಿ ನಮ್ಮ ಕೋರಿಕೆ.